ಇಲ್ಲಿಂದ ಹಾಕ್ತಾರೆ.
ಒಳ ಕೆನಾಲ್
ಅದೆಲ್ಲ ಒಂದು ಎಷ್ಟು ಬರ್ಕೊಂಡು ತೋರ್ಸಂತ ಹೇಳಿ ಸರ್. ಆ ಎರಡು ವರ್ಷ ಸಾಹೇಬ್ರಿಗೆ ಹೋಗಂದ್ರೆ
ಕೆನಾಲ್ ನಾವು ಎಸ್ಟಿಮೇಟ್ ಮಾಡಕ್ಕೆ
ನಾಚಿಗೆ ಬರೋಲ್ಲ, ನಾಚಿಗೆ ಬರ್ತಾ ಇಲ್ಲ ನಿಮ್ಗ. ನೀವು ಇಂಜಿನಿಯರ್, ಇದು ಕೆರೆಯಲ್ಲಿ ನೀರಲ್ಲಿ ಬರ್ತೀರಿ, ನೀರ್ ಹೆಂಗ್ ಹೊರಗ್ ಕೆರೆಗೆ ನೀರು ಬಂದ ಮೇಲೆ ಎಲ್ಲಿ ಯಾವ ಕಡೆ ಕಳಿಸ್ರಿ?
ಹಾಂ ಸರ್. ಅದೇ ಸೋರ್ಸ್ ಇಲ್ಲ. ಫಸ್ಟಿಗೆ ಫಸ್ಟಿಗೆ ಇನ್ನು ಒಳಗೆ ಬರೋ ನೀರಿಂದ ದಾರಿನೂ ಇಲ್ಲ ಸರ್, ಹೊರಗೆ ಹೋಗೋದು. ಅದನ್ನೇ ಒಂದು ಲೆಟರ್ ಕೊಟ್ಟಿವಿ ಸರ್.
ರೆಸ್ಪಾಂಡ್ ಮಾಡ್ರಿ. ಇವತ್ತು ನಾನು ನಾಳೆ ನನಗೆ ಆದೇಶ ಕೊಡ್ಬೇಕು. ಇವನ್ ಬ್ಲಾಕ್ ಲಿಸ್ಟ್ ಸರ್.
ನಾ ಏನು ಸರ್ ಮಾಡಿ
ಏನ್ ಎಷ್ಟು ದಿವಸ ಆಯ್ತು ನಿಮ್ ಕೆಲಸ ಮಾಡೋದು?
ಸರ್? ನಾ ಏನು ಮಾಡಿ ಇಟ್ಟೊತ್ತು ನಾ ಕೆಲಸ ಮಾಡಿ ಸರ್, ಇಲ್ಲ ಅಂತ ಏನು ಎಷ್ಟು ಸಾಹೇಬ್ರ?
ಏ ನಾಲ್ಕೂವರೆ ಕೋಟಿ ಐತ್ರಿ.
ಎಷ್ಟು
ನೀನ್ ಎಸ್ಟಿಮೇಟ್ ಇಲ್ಲ ಯಾಕ ನೀನ್ ಟೆಂಡರ್ ತಗೊಂಡೆ?
ಎಷ್ಟು ವರ್ಷ ಇರಂಗಿಲ್ಲ ಸರ್, ಎಷ್ಟು ಬಿಲ್ಲ ಸರ್ ಇಲ್ಲಿ. ಎಷ್ಟು ಇಲ್ಲ ಸರ್, ಒಳಗೆ ಬರೋದಿಲ್ಲ ಸರ್ ಇಲ್ಲಿ.
ಯಾವನ್ ಮಾಡಿದವ? ಎಸ್ಟಿಮೇಟ್ ಮಾಡಿದವ ಅವನು, ಟೆಂಡರ್ ತಗೊಂಡವ ಅವನು. ಬುದ್ಧಿ ಇಲ್ಲ ನಿನಗ?
ಸರ್, ಗೌರ್ಮೆಂಟ್ ಗೊತ್ತಿತ್ತು ನಮ್ಗೆ.
ಹ್ಮ್ ಆಯ್ತಪ್ಪ, ಗೌರ್ಮೆಂಟ್ ಏನ್ ಮಾಡ್ತೀಯ ಹೇಳ ಮತ್ತೆ. ಆರ್ ತಿಂಗಳಿಂದ ನಿಮಗ ಹೇಳಿದ್ದೆ,
ನೀರು ಹೆಂಗ ಬರ್ತಾವ ಅನ್ನೋದು
ಎಂತ ಬೇಕಂತ ಜಂಗಲ್ ತೆಗೆದು ಕೆಲಸ ಮಾಡ್ತೀವಿ.
ಅದು ತೆಗೆದ್ಮೇಲೆ ಇದು ಅದು ತೆಗೆದ್ಮೇಲೆ ಇಲ್ಲಿ ಇದು ಗೊತ್ತಾಗಿತ್ತು ಸರ್.
ಜಂಗಲ್ ಹೇಳ್ತಾನ, ಏನ್ ಗೊತ್ತಾಗಿತ್ತು ನಿನಗೇನು?
ಫಸ್ಟ್
ಪ್ಲಾನ್ ಮಾಡೋದು ಅನ್ನೋದು ಗೊತ್ತೈತಿಲ್ಲ, ಹೆಂಗ್ ಪ್ಲಾನ್ ಮಾಡ್ಬೇಕು ಅನ್ನೋದು ಅರಿವೈತಿಲ್ಲ ನಿಮ್ಗ. ಯಾವನ ಹೇಳಿದ್ಮೇಲೆ ಕೆರೆ ಮಾಡ್ಬಿಡದ, ಕೆರೆ ಅಂತಂದಾಗ ನಿಂಗೇನೋ ಒಂದು ಇದನ್ನ ಕಟ್ಟಿಬಿಡದ. ಆ ಕೆರೆ ಏಯ್ ನೀರು ಬರೋದನ್ನು ಒಂದು ಇದನ್ ಬಿಡ್ಬೇಕು, ಇನ್ಲೆಟ್ ಬೇಕು, ಔಟ್ಲೋಡ್ ಬೇಕು. ಇಂಜಿನಿಯರ್ ಮಾಡಿ ಮುಗಿಸಿರ ಏನ್ ಮುಗಿಸಿರ ನೀವು? ತಿಳುವಳಿಕಿಲ್ಲ ನಿಮ್ಗ? ಕತೆ ಹೇಳ್ತಾರ.
ನ್ಯಾಚುರಲ್ ಡೌನ್ ಗೊತ್ತಲ್ಲ, ಅದು ತೆಗ್ದು ಐತಿ, ಎತ್ತರ ಐತಿ.
ಏನು ಏನೈತೆ ಅನ್ನೋದು? ಕೆರೆ ಅಂದ್ರೆ ಏನ್ ತಿಳ್ಕೊಂಡ್ರಿ? ಏನ್ ಇದು ಸ್ಟೇಡಿಯಂ ಮಾಡೋಣ ಇದನ್ನ?